ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ ಲೋಕಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಭೂಮಿ ಮೇಲೆ ಒಂದು ಕಾಲದಲ್ಲಿ ಜೀವಿಸಿದ್ದ ಅತ್ಯಂತ ದೊಡ್ಡ ಜೀವಿ ಎಂದರೆ ಅದು ಡೈನೋಸಾರ್. ಅದರ ಬೃಹತ್ ಅಗಲವಾದ ಡೈನೋಸಾರ್ ಹೆಜ್ಜೆಯ ಗುರುತನ್ನು ಪತ್ತೆ ಮಾಡಿದ ಹತ್ತು ವರ್ಷದ ಬಾಲಕಿ. ಏನಿದು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕಾಗಿದ್ದಲ್ಲಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಭೂಮಿ ಮೇಲೆ ಒಂದು ಕಾಲದಲ್ಲಿ ಜೀವಿಸಿದ್ದ ಅತ್ಯಂತ ದೊಡ್ಡ ಜೀವಿಗಳಾಗಿರುವ ಡೈನೋಸಾರ್ಗಳು ಈಗ ಇತಿಹಾಸದ ಪುಟದಲ್ಲಿ ಸೇರಿ ಹೋಗಿವೆ. ಆದರೆ ಇಂದಿಗೂ ಈ ಡೈನೋಸಾರ್ಗಳ ಕುರಿತು ನಾವು ಕೇಳುತ್ತಲೇ ಇರುತ್ತೇವೆ. ಇದೇ ಡೈನೋಸಾರ್ಗಳು ಸಿನಿಮಾಗಳು ಕಂಡು ನಾವು ಸಹ ಹುಬ್ಬೇರಿಸಿದ್ದೇವೆ. ಇಷ್ಟೊಂದು ದೈತ್ಯಾಕಾರದ ಜೀವಿಗಳು ಎಷ್ಟು ಬಲಶಾಲಿಯಾಗಿದ್ದವು, ಎಂತಹ ಪ್ರಾಣಿಗಳನ್ನಾದರೂ ಮಣಿಸಿಬಿಡುತ್ತಿದ್ದವು. ಆದರೆ ಈಗ ಇವುಗಳ ದೊಡ್ಡ ದೊಡ್ಡ ಮೂಳೆಗಳನ್ನು ನಾವು ಮ್ಯೂಸಿಯಂನಲ್ಲಿ ನೋಡುತ್ತಿದ್ದೇವೆ. ಹಲವು ಕಡೆಗಳಲ್ಲಿ ಭೂಮಿ ಅಗೆಯುವಾಗ ಡೈನೋಸಾರ್ ಮೊಟ್ಟೆಗಳು, ಮೂಳೆಗಳು ಪತ್ತೆಯಾದ ಕುರಿತು ನಾವು ಕೇಳುತ್ತಲೇ ಇರುತ್ತೇವೆ. ಇಂತಹ ಹತ್ತು ಹಲವು ಪ್ರಕರಣಗಳನ್ನು ನಾವು ನೋಡಿರುತ್ತೇವೆ. ಇತ್ತೀಚಿನವರೆಗೂ ಡೈನೋಸಾರ್ ಮೊಟ್ಟೆಗಳು ಸಿಗುತ್ತಿದ್ದ ಪ್ರಕರಣಗಳ ನಾವು ಕೇಳುತ್ತಿದ್ದೇವೆ. ಅಲ್ಲದೆ ಹೊಸ ಹೊಸ ಪ್ರಭೇದಗಳನ್ನು ಗುರುತು ಮಾಡುತ್ತಿರುವುದು ಇತ್ತೀಚಿನವರೆಗೂ ನಡೆಯುತ್ತಲೇ ಇದೆ. ಆದರೆ ಈಗ ಹತ್ತು ವರ್ಷದ ಬಾಲಕಿಯೊಬ್ಬಳು ಡೈನೋಸಾರ್ ಕುರಿತ ಅತಿ ದೊಡ್ಡ ರಹಸ್ಯವೊಂದನ್ನು ಬಯಲಿಗೆಳೆದಿದ್ದಾಳೆ. ಇಂಗ್ಲೆಂಡ್ನಲ್ಲಿನ ಹತ್ತು ವರ್ಷದ ಬಾಲಕಿಯೊಬ್ಬಳು ಬೃಹತ್ ಡೈನೋಸಾರ್ ಹೆಜ್ಜೆ ಗುರುತುಗಳ ಮೇಲೆ ಎಡವಿ ಬಿದ್ದು ಹೊಸ ಆವಿಷ್ಕಾರಕ್ಕೆ ದಾರಿಯಾಗಿದೆ. ತನ್ನ ತಾಯಿ ಜೊತೆ ಬೀಚ್ ಬಳಿ ವಾಕಿಂಗ್ ಎಂದು ಹೋದಾಗ ಡೈನೋಸಾರ್ನ ಹೆಜ್ಜೆ ಗುರುತು ಪತ್ತೆಯಾಗಿದೆ. ಪೆನಾರ್ತ್ ತೀರದಲ್ಲಿ ಇನ್ನೂರು ಮಿಲಿಯನ್ ವರ್ಷಗಳಷ್ಟು ಹಿಂದಿನದು ಎಂದು ತಜ್ಞರು ಅಂದಾಜು ಮಾಡಿದ್ದಾರೆ. ಎಪ್ಪತ್ತೈದು ಸೆಂಟಿಮೀಟರ್ಗಳಷ್ಟು ಅಂತರದಲ್ಲಿರುವ ಹೆಜ್ಜೆ ಗುರುತುಗಳು ಟ್ರಯಾಸಿಕ್ ಅವಧಿಯ ಅತ್ಯಂತ ದೊಡ್ಡ ಸಸ್ಯಾಹಾರಿ ಡೈನೋಸಾರ್ನಿಂದ ಮಾಡಲ್ಪಟ್ಟಿದೆ ಎಂದು ಅಂದಾಜಿಸಲಾಗಿದೆ. ಆದರೆ ಈ ಡೈನೋಸಾರ್ ಕಾಲದ ಕುರಿತು ನಿಖರವಾಗಿ ಇನ್ನೂ ತಿಳಿದಿಲ್ಲ. ಈ ಹೆಜ್ಜೆ ಗುರುತಿನಲ್ಲಿ ಐದು ಬೆರಳುಗಳ ಅಚ್ಚು ಮೂಡಿರುವುದು ಕಾಣಿಸುತ್ತದೆ. ಅಂದರೆ ಸುಮಾರು ಮುಕ್ಕಾಲು ಮೀಟರ್ನಷ್ಟು ದೊಡ್ಡದಾಗಿ ಹರಡಿದೆ. ಇದು ಸೌರೋಪೊಡೋಫಾರ್ಮ್ ಎಂದು ಕರೆಯಲ್ಪಡುವ ದೊಡ್ಡ ಡೈನೋಸಾರ್ ಹೆಜ್ಜೆ ಗುರುತು ಆಗಿರಬಹುದು ಎಂದು ಅಂದಾಜಿಸಲಾಗಿದೆ. ಈಗ ಹೆಜ್ಜೆ ಗುರುತು ಪತ್ತೆಯಾದ ಜಾಗ ಸೇರಿದಂತೆ ಸುತ್ತಮುತ್ತಲ ಜಾಗದಲ್ಲೂ ಶೋಧ ನಡೆಸುತ್ತಿದ್ದಾರೆ. ಕರಾವಳಿ ಉದ್ದಕ್ಕೂ ಲ್ಯಾವೆನಾರ್ಕ್ ಪಾಯಿಂಟ್ಗಳ ಗುರುತು ಮಾಡಲಾಗಿದೆ. ಹೀಗಾಗಿ ಮುಂದೆ ಮತ್ತಷ್ಟು ಗುರುತುಗಳು ಇಲ್ಲಿ ಸಿಗುವ ನಿರೀಕ್ಷೆ ಇಟ್ಟುಕೊಳ್ಳಲಾಗಿದೆ. ಇದಕ್ಕೂ ಮೊದಲು ಇಂಗ್ಲೆಂಡ್ನ ಹಲವು ಭಾಗದಲ್ಲಿ ಈ ರೀತಿಯ ಡೈನೋಸಾರ್ ಪಳೆಯುಳಿಕೆಗಳು ಪತ್ತೆಯಾದ ಕುರಿತ ವರದಿಗಳಾಗಿದ್ದವು. ಭಾರತದಲ್ಲೂ ಪತ್ತೆಯಾಗಿತ್ತು ಈ ಮೊಟ್ಟೆ. ಮಧ್ಯಪ್ರದೇಶದ ಧಾರ್ ಜಿಲ್ಲೆಯ ಪಡ್ಲ್ಯಾ ಗ್ರಾಮದಲ್ಲಿ ಭೂಮಿ ಅಗೆಯುವಾಗ ಈ ಕಲ್ಲಿನ ಚೆಂಡುಗಳು ಕಣ್ಣಿಗೆ ಬಿದ್ದಿದ್ದವು. ವೆಸ್ಟಾ ಮಂಡೋಲಾಯ್ ಎಂಬುವರು ವರ್ಷಗಳ ಹಿಂದೆ ಅವುಗಳನ್ನು ಕುಲದೇವರು ಎಂದು ಪೂಜಿಸುತ್ತಾ ಬಂದಿದ್ದರು. ತಲತಲಾಂತರದಿಂದ ಇವು ಕುಲದೇವರು ಎಂದು ಆ ಕುಟುಂಬ ಪೂಜೆ ಸಲ್ಲಿಸುತ್ತಾ ಬಂದಿತ್ತು.
ಆದರೆ ಕಳೆದ ವರ್ಷ ಡಿಸೆಂಬರ್ನಲ್ಲಿ ಇದು ದೇವರಲ್ಲ, ಡೈನೋಸಾರ್ ಮೊಟ್ಟೆಗಳು ಎಂಬುದಾಗಿ ತಜ್ಞರು ತಿಳಿಸಿದ್ದರು. ಈ ಮೊಟ್ಟೆಗಳನ್ನು ಅವರು ಕಾಕರ್ ಭೈರವ್ ಎಂದು ಕರೆಯುತ್ತಿದ್ದರು. ಕಾಕರ್ ಎಂದರೆ ಭೂಮಿ ಮತ್ತು ಭೈರವ್ ಎಂದರೆ ಭಗವಂತ ಎಂಬರ್ಥ ಕೊಡುತ್ತಿತ್ತು. Birbal Sahni Institute of Paleoscience ತಂಡ ಈ ಕಲ್ಲುಗಳ ಪರೀಕ್ಷೆಗೊಳಪಡಿಸಿದಾಗ ಇದು ಡೈನೋಸಾರ್ನ ಮೊಟ್ಟೆಗಳು ಎಂದು ತಿಳಿದು ಬಂದಿತ್ತು. ಈ ವಿಚಾರ ತಿಳಿದ ಕುಟುಂಬ ಹಾಗೂ ಇಡೀ ಗ್ರಾಮ ನಿಬ್ಬೆರಗಾಗಿದೆ. ಮಣ್ಣಿನೊಳಗೆ ಮೊಟ್ಟೆಗಳು ವರ್ಷಗಳಿದ್ದ ಕಾರಣ ಕಲ್ಲುಗಳಂತೆ ರೂಪ ತಳೆದಿದ್ದವು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.